ಹಲೋ ನನ್ನ ಯೂಟ್ಯೂಬ್ ಕುಟುಂಬದವರೇ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಗುಡ್ ಮಾರ್ನಿಂಗ್ ಎಲ್ರಿಗೂ. ಇವತ್ತು 2:50ಕ್ಕೆ ಎದ್ದಿದ್ದೀನಿ ನೋಡಿ, 2:50ಕ್ಕೆ ಎದ್ದಿದ್ದೀನಿ. ಇವತ್ತು ಬೇಗ ಬೇಗ ಕೆಲಸ ಮುಗಿಸಿ, ಕೆಲಸ ಅಂದರೆ ಏನಿಲ್ಲ, ಪೂಜೆ ಮಾಡಿ ನಾನು ರೆಡಿಯಾಗಿ ಹೊರಡಬೇಕು. ನಮ್ಮ ಪಾರು ಸಿರಿ ಕೂಡ ಎದ್ದಿದ್ದಾರೆ ನೋಡಿ, ಅಲ್ಲಿ ಕಾಯ್ತಾ ಇದ್ದಾರೆ. ಈಗ ಬನ್ನಿ, ಟೈಮ್ ಆಗುತ್ತೆ, ಬೇಗ ಬೇಗ ಪೂಜೆ ಮುಗಿಸೋಣ. ಹೂ ಬಿಡಿಸ್ಕೊಂಡು ಬಂದಾಗಿದೆ, ಈಗ ಪೂಜೆಗೆ ರೆಡಿ ಮಾಡಬೇಕು. ಪೂಜೆ ಮುಗಿಸಿ
ಮನೆಯಲ್ಲಿ ಪೂಜೆನ ಮುಗಿಸಿ ಹೊರಡ್ತಾ ಇದ್ದೆ. ಅಂದರೆ ನಾವು ಎಲ್ಲೇ ಹೊರಗಡೆ ಹೋಗಬೇಕು ಅಂದರೂ ಮೊದಲು ಮನೆಯಲ್ಲಿ ಪೂಜೆನ ಮಾಡಿನೇ ಹೊರಗಡೆ ಹೋಗಬೇಕು. ಯಾವುದೇ ದೇವಸ್ಥಾನಕ್ಕೆ ಆದ್ರೂ ಅಷ್ಟೇ, ತೀರ್ಥಕ್ಷೇತ್ರಗಳಿಗೆ ಹೋಗಬೇಕು ಅಂದ್ರೂ ಫಸ್ಟು ಮನೆ ದೇವರು, ಇಷ್ಟ ದೇವರ ಪೂಜೆ ಆದಮೇಲೆ ನಾವು ಹೊರಡಬೇಕು. ನಾನು ಕೂಡ ಹಾಗೇನೆ ಮನೆಯಲ್ಲಿ ಪೂಜೆನ ಮುಗಿಸಿ ಹೊರಡ್ತಾ ಇದ್ವಿ.
ಮನೆಯಲ್ಲೇ ಪೂಜೆ ಎಲ್ಲ ಮುಗಿಸಿ ಎಲ್ಲ ಮಾಡಿ ಹೊರಟಿ ಆಯಿತು. ಈಗ mandya ಹೋಗಬೇಕು. mandyaದಲ್ಲಿ ಫ್ರೆಂಡ್ ಅವರು ರೆಡಿ ಆಗಿದ್ದಾರೆ. ಅವ್ರನ್ನ ಪಿಕ್ ಮಾಡಿಕೊಂಡು ನಮ್ಮ ಪಯಣ ಮುಂದೆ ಎಲ್ಲಿಗೆ ಅಂತೇಳಿ ಹೇಳ್ತಾ ಹೋಗ್ತೀನಿ.
mandya ರೀಚ್ ಆಗಿ ವೆಹಿಕಲ್ ಪೂಜೆ ಎಲ್ಲ ಮುಗೀತು. ಪೂಜೆ ಮುಗಿದು ಈಗ ನಿಂಬೆಹಣ್ಣು ಏನು ಇಟ್ಟಿರ್ತಿದ್ವಿ ಅದನ್ನು ಮುಂಚೆ ಗಾಡಿ ಸ್ಟಾರ್ಟ್ ಮಾಡಿ ಅವರು ಫಸ್ಟ್ ಮುಂದೆ ಹೋಗ್ತಾರೆ, ಆಮೇಲೆ ನಾವೆಲ್ಲ ಹತ್ಬೇಕಿತ್ತು. ನಾವು ಅದಕ್ಕಾಗಿ ಕಾಯ್ತಾ ಇದ್ವಿ. ನನ್ನ ಫ್ರೆಂಡು, ಅವ್ರ ತಂಗಿ ಮತ್ತು ಅವ್ರ ತಾಯಿ ಕೂಡ ಅವರು ಕೂಡ ರೆಡಿಯಾಗಿ ನಿಂತಿದ್ರು. ನಾವು ಕೂಡ ಅಲ್ಲಿಂದ ಹೊರಟ್ವಿ.
ಈಗ
ಈಶಾಗ್ ಹೋದ್ರೆ ಎಲ್ಲಿ ಸ್ನಾನ ಮಾಡೋ ಹಾಗಿಲ್ವಲ್ಲೋ?
ಈಶಾಗೆ
ಹೋದ್ರೆ ಸ್ನಾನ ಮಾಡೋ ಹಾಗಿಲ್ಲ ಅಲ್ಲಿ.
ಏಕೆ?
ಎಲ್ಲ ಆಗುತ್ತೆ ಟೈಮು. ಅದಕ್ಕೆ ಅಮ್ಮನ ಚೂಡ ಅದ್ಯಾವ್ದೋ ದೇವಸ್ಥಾನ ಅಂತಲ್ಲೋ, ಅದಕ್ಕೆ ಹೊರ್ಟೋಗೋದು.
kanakadurgamma ನ ದೇವಸ್ಥಾನಕ್ಕ? ಹಾ, ಸರಿ ಸರಿ, ಅಲ್ಲಿಗೆ ಹೋಗೋಣ.
ಎಲ್ಲ ಆಷಾಢ ಮಾಸ ಇರೋದ್ರಿಂದ ಹೆಣ್ ದೇವ್ರ ದರ್ಶನನೇ ಬೇಗ ಮಾಡ್ಬೇಕು ಜಾಸ್ತಿ.
ಆಷಾಢ ಶುರುವಾಯ್ತಾ?
ಶುರುವಾಗಿಲ್ಲ.
ಶುರುವಾಗಿಲ್ಲ.
25 ಕಳೆದ್ರೆ
ಅಡ್ವಾನ್ಸ್ ಆಗಿ.
ಬನ್ನಿ ಬನ್ನಿ, ಎಲ್ಲ ಹೋಗೋಣ ಬನ್ನಿ. ಮದ್ದೂರಿಗೆ ಬಂದಿದ್ದೀವಿ. ಮದ್ದೂರಿಂದ ನಮ್ಮ ಪ್ರಯಾಣ ಮುಂದೆ ತುಮಕೂರಿನ ಕಡೆಗೆ.
ತುಮಕೂರು ಕಡೆ.
ಹಾ, ಕರೆಕ್ಟಾಗಿ ಹೇಳ್ತಿದ್ದಾರೆ ನೋಡಿ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ನಮ್ಮ ಪ್ರಯಾಣ ತುಮಕೂರಿನ ಕಡೆಗೆ.
ಎಲ್ಲರೂ ಅರ್ಲಿ ಮಾರ್ನಿಂಗ್ ಎದ್ದಿದ್ವಿ. ಬೇಗನೆ ಹೊಟ್ಟೆ ಹಶ್ವಾಗ್ತಾ ಇತ್ತು. ಹಾಗೇನೆ ಆನ್ the way ಹೋಗ್ತಾ ತುಮಕೂರು ಸೈಡಲ್ಲಿ ಒಂದು ಹೋಟೆಲ್ಗೆ ಹೋದ್ವಿ. ಹೋಟೆಲ್ಗೆ ಹೋಗಿ ಯಾರ್ಯಾರಿಗೆ ಏನೇನು ಇಷ್ಟನೋ ಅವ್ರವರಿಗೆ ಬೇಕಾಗಿದ್ದನ್ನ ಅವರೇ ಆರ್ಡರ್ ಮಾಡಬೇಕು, ಅವರೇ ದುಡ್ಡನ್ನ ಅವರೇ ಕೊಡಬೇಕು. ಹಾಗೆ ಅಲ್ಲಿ ದೋಸೆ ಮತ್ತೆ ಇಡ್ಲಿನ ತಿನ್ಕೊಂಡು ಅಲ್ಲಿಂದ ಹೊರಟ್ವಿ. ನಾವು ತುಮಕೂರು ಕಡೆಗೆ ಹೋಗ್ಬೇಕಾದ್ರೆ ಇದೇ ಕಾಮಧೇನು ಹೋಟೆಲು. ಇದು ಪ್ರಮೋಷನ್ ವಿಡಿಯೋ ಅಲ್ಲ, ಹಾಗೆ ನಿಮ್ಗೆ ತೋರಿಸ್ತಾ ಇರೋದು ಅಷ್ಟೇನೆ.
ಉಣ್ಣಕ್ಕೆ ಬನ್ನಿ, ಉಣ್ಣಕ್ಕೆ ಅಂತ ಕರಿತಿದ್ದ.
ಇರ್ಲಿ, ಆಮೇಲೆ ಕುತ್ಕೋತೀನಿ.
ಬನ್ನಿ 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 ಅಣ್ಣ, ಅಣ್ಣ ಬನ್ನಿ, ಬನ್ನಿ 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 ಅಣ್ಣ, ಅಣ್ಣ ಬನ್ನಿ.
ಹಾಗೆ ನಾವು ಟಿಫಿನ್ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ತಮಾಷೆಯಾಗಿ ಮಾತಾಡಿಕೊಂಡು ಬಳ್ಳಾರಿ ಹೈವೇಗೆ ಎಂಟ್ರಿ ಆದ್ವಿ. ನೋಡಿ, ಇದೇ ಬಳ್ಳಾರಿ ಹೈವೇ. ತುಂಬ ಬಿಸಿಲಂತೂ ಇತ್ತು. ನಮ್ಮ ಕಡೆಗಿಂತನೂ ಅಲ್ಲಿ ಬಿಸಿಲು ಇನ್ನೂ ಜಾಸ್ತಿನೇ ಇತ್ತು, ಪರವಾಗಿರ್ಲಿಲ್ಲ. ಆದ್ರೂ ಫ್ರೆಂಡ್ಸ್ ಜೊತೆ ಎಲ್ಲ ಹೋಗ್ತಾ ಇದ್ರೆ ತುಂಬ ಅಂದರೆ ತುಂಬಾನೇ ಖುಷಿ ಆಗುತ್ತೆ. ಯಾವ ಬಿಸಿಲು ಯಾವ ಮಳೆ ಏನೂ ಒಂದ್ಸಲ ಮಾತೋ ಮಾತು ಬರೇ ಮಾತಾಡಿಕೊಂಡು ಅಲ್ಲಿಂದ ಹೊರಟ್ವಿ. ಎಲ್ಲರೂ ಕೂಡ ತಮಾಷೆ ಮಾಡ್ತಾಯಿದ್ರು, ನಾವು ಕೂಡ ತಮಾಷೆ ಮಾಡಿಕೊಂಡು ಅಲ್ಲಿಂದ ನಾವು ನೆಕ್ಸ್ಟು ಬಳ್ಳಾರಿಯಲ್ಲಿರ್ತಕ್ಕಂಥ kanakadurgamma ದೇವಸ್ಥಾನಕ್ಕೆ ಬಂದ್ವಿ. ನೋಡಿ, ಇದೇ ಬಳ್ಳಾರಿಯಲ್ಲಿರ್ತಕ್ಕಂಥ kanakadurgamma ದೇವಸ್ಥಾನ. ಬಿಸಿಲ ನಾಡು ಬಳ್ಳಾರಿ ಯಾರಿಗ್ ಗೊತ್ತಿಲ್ಲ ಹೇಳಿ? ಎಂಥವರಿಗೂ ಕೂಡ ಬಳ್ಳಾರಿ ಗೊತ್ತಿದೆ. ಅಂತಹ ಬಳ್ಳಾರಿಯಲ್ಲಿ ಒಂದು ಅದ್ಭುತವಾದ ದೇವಸ್ಥಾನ ಕೂಡ ಇದೆ, ಅದೇ kanakadurgamma ದೇವಸ್ಥಾನ. kanakadurgamma ಬಳ್ಳಾರಿ ನಗರದ ಅಧಿದೇವತೆ ಸಹ ಕೂಡ ಹೌದು. ಈ ದೇವತೆಯ ವಿಶೇಷ ಏನಂದ್ರೆ ಹುತ್ತದಿಂದ ನಿರ್ಮಾಣವಾಗಿರುವ ದೇವತೆ. ಈಕೆ ಸುಮಾರು 200 ವರ್ಷಗಳ ಇತಿಹಾಸ ಇದೆ. ಅಂದ್ರೆ kanakadurgamma ತಾಯಿಯ ಇತಿಹಾಸ 200 ವರ್ಷಗಳ ಇತಿಹಾಸ ಇದೆ. kanakadurgamma ಬಂಗಾರ ಪ್ರಿಯೆ ಅಂತ ಕೂಡ ಹೇಳ್ತಾರೆ. ಹಾಗಾಗಿ ಬಂಗಾರದಿಂದ ಅಥವಾ ಬೆಳ್ಳಿಯಿಂದ ಈಕೆನ ಅಲಂಕಾರ ಮಾಡ್ತಾರೆ. 200 ವರ್ಷಗಳ ಹಿಂದೆ, ಅಂದ್ರೆ ಈಗ ದೇವಸ್ಥಾನ ಏನಿದೆ, ಈಗ ದೇವಸ್ಥಾನ ಇರುವ ಭಾಗ ಊರಿಂದ ಹೊರಗೆ ನಿರ್ಜನ ಪ್ರದೇಶ ಆಗಿರುತ್ತೆ. ಅಲ್ಲಿ ಇದ್ದಕ್ಕಿದ್ದಂತೆ ಒಂದು ದಿನ ಅಲ್ಲಿ ದೊಡ್ಡದಾದ ಹುತ್ತ ಉದ್ಭವವಾಗುತ್ತೆ. ಆಗ ಅಲ್ಲಿ ವಾಸವಿದ್ದ ದೊಡ್ಡ ದಾಸಪ್ಪ ಎಂಬುವರು ಅದಕ್ಕೆ ಭಕ್ತಿಯಿಂದ ನಡೆದುಕೊಳ್ಳಲು ಪ್ರಾರಂಭಿಸ್ತಾರೆ. ಅದನ್ನ ನೋಡಿದ ಜನರು ಕೂಡ ಭಕ್ತಿಯಿಂದ ನಡೆದುಕೊಳ್ಳಲು ಪ್ರಾರಂಭ ಮಾಡ್ತಾರೆ. ಅದನ್ನು ನೋಡಿದ ಜನರು ಕೂಡ ಹಾಗೆಯೇ ಭಕ್ತಿಯಿಂದ ನಡೆದುಕೊಳ್ಳಲು ಪ್ರಾರಂಭಿಸ್ತಾರೆ. ಹಾಗೇನೆ ಇದರಿಂದ ಒಳಿತನ್ನು ಕೂಡ ಪಡೆದುಕೊಳ್ತಾರೆ. ಮತ್ತೆ ಒಳ್ಳೇದಾಗಿದ್ದನ್ನ ನೋಡಿ ಭಕ್ತರು ಆ ತಾಯಿಗೆ ಬಂಗಾರವನ್ನ ಕಾಣಿಕೆಯಾಗಿ ಕೊಡಲು ಪ್ರಾರಂಭ ಮಾಡ್ತಾರೆ. ಹಾಗೆಯೇ ಈ ದೇವಿಯ ಹೆಸರನ್ನ kanakadurgamma ಎಂದು ಕರೀತಾರೆ. ಇಲ್ಲಿ ನಡೆಯುವ ಸಿಡಿಬಂಡಿ ಹಬ್ಬದಲ್ಲಿ ಈ ತಾಯಿಯ ಎಲ್ಲಾ ಬಂಗಾರದ ಹಾಗೂ ಬೆಳ್ಳಿಯ ಆಭರಣಗಳಿಂದ ಈ ತಾಯಿಯನ್ನ ಅಲಂಕಾರ ಮಾಡ್ತಾರೆ. ವಿಜೃಂಭಣೆಯಿಂದ ಹಬ್ಬವನ್ನು ಕೂಡ ಆಚರಿಸ್ತಾರೆ. ಆ ಸಮಯದಲ್ಲಿ ದೇವಿಯನ್ನು ನೋಡುವುದೇ ಒಂದು ಅದ್ಭುತ. ಪ್ರತಿ ವರ್ಷ ಶಿವರಾತ್ರಿ ನಂತರ ಈ ಹಬ್ಬವನ್ನ ಆಚರಿಸ್ತಾರೆ. ಈ ದೇವಿಗೆ Karnataka ಮಾತ್ರವಲ್ಲದೆ ಆಂಧ್ರ ಹಾಗೂ ತೆಲಂಗಾಣದಿಂದಲೂ ಅಪಾರ ಸಂಖ್ಯೆ ಭಕ್ತರು ಬರ್ತಾರೆ.
ತಾಯಿ ದರ್ಶನ ಕೂಡ ಚೆನ್ನಾಗಿ ಆಯ್ತು. ನಾವು ಕೂಡ ಕುಂಕುಮಾರ್ಚನೆಯನ್ನ ಮಾಡಿಸ್ಕೊಂಡು ಅಲ್ಲಿಂದ ಹೊರಟ್ವಿ. ಮಧ್ಯದಲ್ಲಿ ಊಟಕ್ಕೆ ಅಂತೇಳಿ ಕಾರನ್ನ ನಿಲ್ಸಿದ್ವಿ. ಬಳ್ಳಾರಿಯಿಂದ ಮಂತ್ರಾಲಯ ಹೋಗ್ಬೇಕು ಅಂದ್ರೆ ಆಲ್ಮೋಸ್ಟ್ ಎಲ್ಲಿ ನೋಡಿದ್ರು ನಾನ್ ವೆಜ್ ಹೋಟೆಲ್ಗಳೇ ತುಂಬಾ ಸಿಗುತ್ತೆ. ನಾವು ತುಂಬಾ ಹೊತ್ತು ಹುಡುಕಿದ್ಮೇಲೆ ಒಂದು ವೆಜ್ ಹೋಟೆಲ್ ಸಿಕ್ಕಿತು. ವೆಜ್ ಹೋಟೆಲ್ ಅಲ್ಲಿ ಊಟ ಮಾಡ್ಕೊಂಡು ಅಲ್ಲಿಂದ ನಾವು ಮುಂದೆ ಮಂತ್ರಾಲಯಕ್ಕೆ ಹೊರಟ್ವಿ. ಯಾರಿಗೆಲ್ಲ ಇವತ್ತಿನ ವಿಡಿಯೋ ಇಷ್ಟ ಆಯ್ತು, ಇಷ್ಟ ಆದ್ರೆ ಏನ್ ಮಾಡ್ಬೇಕು? ಒಂದು ಲೈಕ್ ಕೊಡ್ಬೇಕು. ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನ ಮರಿಬೇಡಿ ಅಂತ ಕೇಳ್ಕೊಳ್ತಾ, thank you, thank you for watching. Bye bye, take care.